ಸರ್ ನಮಸ್ತೆ. ಹಾಂ ಸರ್, ಸರ್ ತಮ್ಮ ಬಾಲ್ಯದ ದಿನಗಳು ಹೇಳಿ ಸರ್, ಹೇಗೆ hallikar ನಿಮಗೆ ಕ್ರೇಜ್ ಶುರು ಆಯಿತು, ನಿಮಗೆ ಯಾಕೆ ಇಷ್ಟ ಆಯಿತು hallikar ಬಗ್ಗೆ?
ನಮ್ಮ ನಮ್ಮ ಕಾಲದಲ್ಲಿ hallikar ಅಂತ ಇರಲಿಲ್ಲ, ಮಾಮೂಲಿ ನಾಟಿ ಓರಿ.
ಹಾಂ, ನಾಟಿ ಹೋರಿ ಅಂತ ಇದ್ರಿ. ಹ್ಞೂ ಹ್ಞೂ
ನಾಟಿ ಓರಿ ಅಂದ್ರೆ ಬಿತ್ತನೆ ಓರಿ, ಓರ್ಗಳು ಅಂತ ಕರೆಯೋರು ನಮ್ಮ ಕಾಲದಲ್ಲಿ.
ಹ್ಞೂ ಹ್ಞೂ
ಅಂದ್ರೆ ನಮ್ಮ ತಂದೆ ಕಾಲ, ನಮ್ಮ ತಾತನ ಕಾಲದಲ್ಲಿ ನಾವು ಅದೇ ತರ ತಿಳ್ಕೊಂಡು ನಾವು ಹಂಗೆ ಮಾಡ್ಕೊಂಡು ಹೋಯ್ತು.
ಹೌದು. ಹ್ಞೂ ಹ್ಞೂ ಹ್ಞೂ
ಅಣ್ಣ, ಅವತ್ತು ಜಾತಿ ಹೆಂಗಣ ವಿಂಗಡಣೆ ಮಾಡ್ತಿದ್ರೆ?
ಜಾತಿ ಅಂತಂತಂದ್ರೆ ಈಗ ನಾವು ತಗೊಳ್ಳೋದ್ರ ಮೇಲೆ ಡಿಪೆಂಡ್ ಆಗೋದು. ಈಗ ನಾವು ತಗೋತೀವಿ, ನಾವು ಇನ್ನೊಂದು ಹೋಗಿ ನೋಡ್ತೀವಿ, ನಮ್ದಕ್ಕಿಂತ ಚೆನ್ನಾಗೈತಿ ಅಂತೀವಿ, ಅದ್ ನೋಡ್ತೀವಿ, ಅದಕ್ಕಿಂತ ಇನ್ನೊಂದು ಚೆನ್ನಾಗಿ ನೋಡಿದಾಗ ಇವು ಮೂರ್ ಕಂಪೇರ್ ಮಾಡಿದಾಗ ಇವು ಎರಡಕ್ಕಿಂತನೂ ಇದು ಒರಿಜಿನಲ್ ಆಗೈತೆ ಅಂತ ನಾವು ಕಂಪೇರ್ ಮಾಡ್ತೀವಿ.
ಹಾ ಹ್ಮ್ ಹ್ಮ್ ಅಣ್ಣ, ನಿಮ್ಮ ಕಾಲದಲ್ಲಿ ಬಂದಿದ್ವ ಮಾತುಗಳು ಕೆಲವು, ಈ ಜಾ ಓರಿಲಿ ದಕ್ಷತೆ ಜಾಸ್ತಿ ಇರಬೇಕು, ಸ್ವರ ಜಾಸ್ತಿ ಇರಬೇಕು, ಮಗ್ಲಿರ್ಬೇಕು, ಕಾಲ್ ಕಂಬ ಚೆನ್ನಾಗಿರ್ಬೇಕು ಅಂತ ಅಂತ ಮಾತುಗಳು ನಾವು ತುಂಬಾ ಕೇಳಿದೀವಿ. ಇವತ್ತು ನಿಮ್ಮ ಮಾತುಗಳು, ನಿಮ್ಮ ಆವತ್ತಿನ ಅವತ್ತಿನ ಕಾಲದಲ್ಲಿ ನೀವು ಹೇಳ್ತಿದ್ದ ಪದಗಳೇ, ಆ ಪದ ಬಳಕೆಗಳೇ ಒಂದು ಓರಿಗೆ ಏನೇನ್ ಇರ್ಬೇಕು, ಹೆಂಗ್ ಇರ್ಬೇಕು, ಕಂಬ ಸಿಂಬಿ ಹೆಂಗಿರ್ಬೇಕು ಅನ್ನೋದು ನಿಮ್ಮ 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 ಹತ್ರ ಹೇಳ್ಕೊ ಬರ್ತಿದ್ದು.
ಹಂಗ ಹಂಗ
ಅದು ಇವತ್ತು ಇದ್ ಮಾಡ್ಕೊ ಬರ್ತಾ ಇದೀವಿ. ಇವತ್ತೇನೋ hallikar ಅನ್ನೋದು, hallikar ಅನ್ನೋದು ಒಬ್ಬ ಯಾರೋ I mean like hallikar ಅನ್ನೋದು ಅವತ್ತು ರಾಜರು ಮಹಾರಾಜರೇ ಸಮರ್ಥ ಸಂವರ್ಧನಾ ಕೇಂದ್ರ ಮಾಡಿದ್ರು. ನಿಮ್ಗಳು ಗೊತ್ತಿತ್ತು hallikar ಅನ್ನೋದು ಯಾವ್ದು, ಅಮೃತ್ ಮಹಲ್ ಅನ್ನೋದು ಯಾವ್ದು ಅಂತ. ಬಟ್ ಆದ್ರೆ ನೀವುಗಳು ಒಂದ್ ಪದ ಉಪಯೋಗಿಸ್ತಿದ್ರಿ ಗೊತ್ತಾ, ಒಂದ್ ಎತ್ಗಳಿಗೆ, ಅಯ್ಯ ಈ ಎತ್ತಿಗೆ ಸ್ವರ ಜಾಸ್ತಿ ಕಣೋ, ಈ ಎತ್ತಿಗೆ ದಕ್ಷತೆ ಹೆಚ್ಚು ಕಣೋ, ಈ ಎತ್ತಿಗೆ ಕಂಬ ಸಿಂಬಿ ಜಾಸ್ತಿ ಕಣೋ, ಇದು ಕಿರುಳು ಹೆಂಗೈತ್ ನೋಡ, ಆ ಲೆಕ್ಕಾಚಾರ. ಆಮೇಲೆ ಸಣ್ಣ ಬುರುಡೆ ಅಂತಿದ್ರೆ, ಸಣ್ಣ ಪ್ಲೇ ಹಣೆ ಮೇಲೆ ಪ್ಲೇಟು ಎಲ್ಲ ನೀವುಗಳು ಹೇಳ್ಕೊಟ್ಟಿದ್ದೆ.
ಟ್ರಾಪ್ಸು
ಇವತ್ತು ಬರ್ತಿದ್ದು ಪದಗಳು ಇವತ್ತು ನಾವುಗಳು ಏನ್ ಮಾತಾಡ್ತೀವಿ ಇವತ್ತು ನಾವುಗಳಂದ್ರೆ ನಾವು ಇವತ್ತು ನಿಮ್ ಮುಂದೆ ಚಿಲ್ಟೆ ಪಲ್ಟೆಗಳಣ್ಣ, ಚಿಕ್ಕ ಹುಡುಗರುಗಳು.
ಸರ್
ನೀವುಗಳು ಏನೇನ್ ಹೇಳಿ ಏನೇನು ಬಿಟ್ಕೊಟ್ಟಿದ್ರೆ ಅಂಥದ್ದನ್ನ ನಾವು ಕೇಳ್ಕೊಂಡು ಬಂದು ಇವತ್ತು ಬೆಳ್ಕೊ ಬರ್ತಾ ಇರೋದು. ನೀವು ಅವತ್ತಿನ ದಿನದಲ್ಲಿ ಇವತ್ತು ಮುಡುಕ್ತೋರೆಯಲ್ಲಿ ನೀವುಗಳು ಹೆಂಗ್ ಹೆಂಗ್ ಮೆರವಣಿಗೆ ಮಾಡ್ತಾ ಇದ್ರಿ, ನೀವು ಯಾವ್ಯಾವ ತರ ದನ ಕಟ್ತಿದ್ರಿ, ನೀವು ಎಲ್ಲೆಲ್ಲಿ ಸುತ್ತಾ ಇದ್ರಿ. ಅವತ್ತು ಫೋನ್ ಇರ್ಲಿಲ್ಲ, ಏನಿರ್ಲಿಲ್ಲ, ಒಂದು ಯಾವ್ದೋ ಒಂದು ಎಸ್ ಟಿ ಡಿ ಅಂದ್ರೂ ಅದು ಯಾವ್ದೋ ಬೇರೆಯವ್ರ ಮನೆ ಇರೋದು ಆ ಫೋನಲ್ಲಿ. ಇವತ್ತೊಂದ್ ಜೊತೆ ಎತ್ಗಳು ಬರ್ತವೆ ಅಂದ್ರೆ, ಒಂದ್ ಮನೇಲಿ ಇದೆ ಅಂದ್ರೆ ನೀವ್ ಯಾವ್ಯಾವ ತರ ಹೆಂಗ್ ಹೆಂಗ್ ಹೋಗ್ತಾ ಇದ್ರಿ, ನಿಮ್ಮ ಫ್ರೆಂಡ್ಶಿಪ್, ಇವತ್ತು ತಿಂಡ್ಲಿ ಸೀನಪ್ಪ ಅವ್ರ ಬಗ್ಗೆ ಆಗ್ಲಿ, ಅರಳಿ ತಮ್ಮಣ್ಣವ್ರ ಬಗ್ಗೆ ಆಗ್ಲಿ, ಮರವೆ ನಾರಾಯಣಪ್ಪ ಅವ್ರ ಬಗ್ಗೆ ಆಗ್ಲಿ, ನಿಮ್ಮ ಅವ್ರು ಹಂಚ್ಕೊಳ್ಳೋಣ. ಆ ಇವತ್ತು ಒಂದು ಖುಷಿ, ನೀವು ಇವತ್ತು ಬೇಬಿ ಬೆಟ್ಟಕ್ಕೆ ಬಂದಿದ್ದೀರಾ, ಇವತ್ತು ನಿಮ್ ಕಮ್ ಬ್ಯಾಕು ಎಷ್ಟೋ ಜನಕ್ಕೆ ಖುಷಿ ಕೊಟ್ಟಿದೆ. ಒಂಥರ ನಮ್ಗೊಂದು ಏನೋ ಒಂದು ನಮ್ಮ ಪೈಲ್ವಾನ್ ಪ್ರಕಾಶ್ ಬಂದೈತೆ ಅನ್ನೋದೊಂದು ಏನೋ ಒಂದು ಖುಷಿ ನಮ್ಗೆ, ಧೈರ್ಯ.
ಸರ್
ಅಣ್ಣ, ಅದ್ರ ಬಗ್ಗೆ ಹೇಳ್ರಣ, ನಿಮ್ಮ ಸ್ನೇಹದ ಬಗ್ಗೆ, ನಿಮ್ ಬಾಂಧವ್ಯದ ಬಗ್ಗೆ ಹೇಳ್ರಣ.
ಸರ್ ಎರಡು ನಿಮಿಷ. ಅವಾಗ ಏನು ಅಳ್ಕಾರ ಬಗ್ಗೆ ಹೊಗಳ್ತಿದ್ರು ಅಂದ್ರೆ ನಮ್ಮ ಬೆಟ್ಟದ ಬಗ್ಗೆ ಬೆಟ್ಟದ ಬಗ್ಗೆ ಹೇಳ್ತಾ ಇದ್ರು ಸರ್.
ಹ್ಮ್
ಬೆಟ್ಟದ ಪುರದವು ಒಳ್ಳೆ ತಳಿ, ಒಳ್ಳೆ ದನ ಅಂತ ಸರ್.
ಹ್ಮ್ ಹ್ಮ್
ಇವಾಗ ಅಲ್ಲಿ ಹುಡ್ತಾ ಇಲ್ಲ, ಅಲ್ಲಿ ಇಲ್ಲ.
ಹ್ಮ್
ಇವಾಗ ಹುಡ್ತಾ ಇರೋದು ಬೆಂಗಳೂರು ಕಾಡಿನಲ್ಲಿ ಸರ್.
ಹ್ಮ್ ಹ್ಮ್
ಒಳ್ಳೆ ತಳಿ ದನ ಇರೋದು ಅಳ್ಕಾರ ಜಾತಿಲಿ ಅಲ್ಲೇ ಸರ್.
ಹಾ
ಸರ್ ಹುಡ್ತಾ ಇರೋದೇ ಅಲ್ಲಿ, ಬೆಳೀತಾ ಇರೋದು ಅಲ್ಲಿ.
ಹ್ಮ್ ಹ್ಮ್
ಅಲ್ಲಿಂದ ತಂದೆ ನಾವು ಹೆಸರು ಮಾಡ್ತಾ ಇರೋದು ಸರ್. ಬೆಂಗಳೂರು ಕಾಡಿನಲ್ಲೇ ಒಳ್ಳೆ ದನ ಹುಡ್ತಾ ಇರೋದೇ ಅಲ್ಲೇನೆ, ತತ್ತಾ ಇರೋದು ಅಲ್ಲೇನೆ.
ಹ್ಮ್ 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 ಅಣ್ಣ ಹೇಳ್ರಣ್ಣ, ನಿಮ್ ಸ್ನೇಹದ ಬಗ್ಗೆ ಹೇಳ್ರಣ್ಣ.
ಈಗ ನನಗೆ ನಮ್ಮ ಸ್ನೇಹಿತರ ಬಗ್ಗೆ ಒಂದೊಂದು ಇಂಚಿಂಚು ಹೇಳ್ಬೇಕು ಅಂದ್ರೆ ಸುಮಾರು ಟೈಮ್ ಆಗ್ಬಿಡ್ತದೆ.
ಅಣ್ಣ ಅಣ್ಣ ಇವತ್ತು ಕಾಲ ಕಾಲ ಯಾರಾಗಿದ್ದಾರೆ ಅಣ್ಣ, ಕಾಲಾವಧಿ ಯಾರಾಗಿದ್ದಾರೆ ಅವ್ರ ಬಗ್ಗೆ ಮಾತಾಡೋಣ.
ನಮಗೆ ನನಗೆ ದನಿ
ಅವ್ರ ಅವ್ರದ್ದು ನಿಮ್ದು ಬಾಂಧವ್ಯದ ಬಗ್ಗೆ ಮಾತಾಡೋಣ.
ನನಗೆ ನನಗೆ ದನಿನ ಕಸ್ಬು ಅಂತ ಕಲ್ಸ್ಕೊಟ್ಟದ್ದು ನಮ್ಗೆ ಬೆಳವಾಡಿಲಿ ಒಬ್ರು ಪಾಪಣ್ಣ ಅಂತ ಇದ್ರು.
ನಿಮ್ ಗುರುಗಳು ಅಂತ ಹೇಳಕ್ ಇಷ್ಟಪಡ್ತೀರಾ?
ನನಗೆ ನನ್ನ ಗುರುಗಳೇ ಅವರು. ಅವ್ರು ಇವತ್ತು ಸತ್ತೋಗಿರ್ಬೋದು, ನನ್ನ ಗುರುಗಳೇ ಅವರು.
ಹಾ ಆಯ್ತು. ಹಾ ಸೂಪರ್ ಅಣ್ಣ. ಹಾ
ಅವರು ಬಾರ ಇಂಥವು ತಗೋಬೇಕಣ, ಹಿಂಗ್ ಮಾಡ್ಬೇಕಣ, ಇಂಥ ತಗೊಂಡ್ರೆ ಹಿಂಗಾಯ್ತು ತಕಣ, ಇದೇ ತಗೊಂಡು ಹಿಂಗೆ ಸಾಕ್ಬೇಕು, ನಿನ್ಗೇನ್ ಗೊತ್ತು ನಾನು ಹೇಳ್ದಂಗೆ ಕೇಳು ಅಂತಿದ್ರು.
ಹ್ಮ್
ಆದ್ರೆ ಕೇಳ್ಕೊಂಡು ನಾವು ಫಾಲೋ ಮಾಡ್ಕೊಂಡ್ಬಿಟ್ಟು ಅದಾದ್ಮೇಲೆ ನಮ್ಗೆ ಇಲ್ಲಿ ಬನ್ನಂಗಡಿ ಅಂತ ಐತೆ, ಜಾರಪ್ಪ ಅಂತಿದ್ರು.
ಜಾವರಪ್ಪ
ಅವರು ನಮಗೆ ಅವರಿಂದನೇ ನಾವು ಜಾಸ್ತಿ ಒಂದು ಈ ಮಟ್ಟಕ್ಕೆ ಒಂದು ದನಿನ ಅನುಭವ ಕಂಡು ಕಡ್ದು ಅಂತಂದ್ರೆ ಫಸ್ಟ್ ಬೆಳವಡಿ ಪಾಪಣ್ಣ, ಆಮೇಲಿಂದ ಬನ್ನಂಗಡಿ ಜಾವರಪ್ಪ. ಇವರಿಂದ ನಾವು ಕಲ್ ಕಲ್ತ್ಕೊಂಡದ್ದು ಜಾಸ್ತಿ ಅನುಭವ ಅಂತಂತಂದ್ರೆ ನಮ್ಗೆ ಜಾವರಪ್ಪನೇ ಅಂತ ತಿಳ್ಕೊಳ್ಳಿ. ಫಸ್ಟ್ ಗುರುಗಳು ಪಾಪಣ್ಣ, ಆಮೇಲೆ ಆಮೇಲೆ ಕಾಲಕ್ರಮೇಣ ಕಾಲಕ್ರಮೇಣ ನಾವು ಓಡ್ಕೊ ಓಡಾಡ್ಕೊಂಡು ಓಡಾಡ್ಕೊಂಡು ಅವ್ರಿಗೆಲ್ಲ ಏಜ್ ಆಯ್ತಾ ಬತ್ತು, ನಾವೇ ಸ್ವಂತವಾಗಿ ಹೋಗೋದು. ಹುಡುಕ್ತರಲ್ಲಿ ದನ ತಗೊಂಡು ನಡ್ಕೊಂಡು ಹುಡ್ಕೊಂಡ್ ಬಂದಿದ್ದೀನಿ, ಹುಡುಕ್ತರೆಯಿಂದ ನಡ್ಕೊಂಡ್ ಬಂದಿದ್ದೀನಿ, ನಡ್ಕೊಂಡು ಹುಡ್ಕೊಂಡ್.
ಹಾ ನೂರಾರು ಕಿಲೋಮೀಟರ್ ನಡೀತಿದ್ರಣ್ಣ ನೀವು ಒಂದು ಜಾತ್ರೆ ಮಾಡ್ಬೇಕಂದ್ರೆ. ಅವತ್ತಿನ ದಿನ ಕಷ್ಟ ಏನಂದ್ರೆ, ಇವಾಗ ಮಾತಾಡ್ತಾ ಇರ್ಬೇಕಾದ್ರೆ ಪೆಟ್ರೋಮ್ಯಾಕ್ಸ್ ಇಟ್ಕೊಂಡ್ ಮಾಡಿದೀನಿ ಸಂದೀಪ್ ಅಂದ್ರಿ ನಂಗೆ ನೀವು.
ಹೌದು ಹೌದು
ಆದ್ರೂ ಆ ಕಷ್ಟ ದಿನಗಳು ನೀವು ಇವತ್ತು ಆ ಜಾತ್ರೆ ಮಾಡಿ ಉಳಿಸ್ಕೊಟ್ಟಿರೋದಕ್ಕೆ ಇವತ್ತು ನಾವು ನಡ್ಸ್ಕೊಂಡ್ ಬರ್ತಾ ಇರೋದು.
ಹಾ
ಇವತ್ತು ನಾವು ಫೋನ್ ಮಾಡಿದ ತಕ್ಷಣ ಟೆಂಪೋ ಬರ್ತವೆ, ನಾವು ಹೇಳಿದ ತಕ್ಷಣ ಶಾಮಿಯಾನ ಹಾಕ್ತಾರೆ. ಅವತ್ತಿನ ದಿನ ನೀವು ಎಷ್ಟು ಕಷ್ಟಪಟ್ಟಿದ್ರಿ ಪೆಟ್ರೋಮ್ಯಾಕ್ಸ್ ಅಲ್ಲಿ ನಾನು ಆ ಮೆರವಣಿಗೆ ಮಾಡಿದೆ ಅಂದ್ರೆ ಅದೆಲ್ಲ ತುಂಬಾ ಖುಷಿ ವಿಚಾರ ಅಣ್ಣ.
ಹೌದು ಹೌದು ಹೌದು.
ಅದ್ರ ಬಗ್ಗೆ ಹೇಳ್ರಣ.
ಅಷ್ಟೆಲ್ಲ ಕಷ್ಟಪಟ್ಟೆ ಮಾಡಿದೆ. ಒಂದ್ ಈ ವರ್ಷ ಒಂದ್ ನೋಡೋದು ಮಾಡಿದ್ರೆ ಬರೋ ವರ್ಷಕ್ಕೆ ಇನ್ನೂ ಇನ್ನೂ ಮೀರ್ಸ್ ಮಾಡ್ಬೇಕು,
ಹ್ಮ್
ಮೀರ್ಸ್ ಮಾಡ್ಬೇಕು ಅಂತ ಸರ್.
ಇನ್ನೂ ಮೀರ್ಸ್ ಮಾಡ್ಬೇಕು. ಇದ್ ಮಾಡಿದ್ರ ಅವರು ಅವ್ರಿಗಿಂತ ಮೀರ್ಸ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ ತರ ನನಗೆ ಈ ದನಿನ ವಿಚಾರದಲ್ಲಿ ಛಲ ಜಾಸ್ತಿ. ನನ್ಗೆ ಒಬ್ಬರೇನ ಮಾಡ್ತು ಅಂತಂತಂದ್ರೆ ಅದಕ್ಕಿಂತ ಜಾಸ್ತಿ ಇನ್ನೂ ಚೆನ್ನಾಗಿರ್ಬೇಕು, ಆ ತರ ಮಾಡ್ಬೇಕು ಅಂತ ನನ್ಗೆ ಆಸೆ ಆಯ್ತಾ.
ಹಾ ಹ್ಮ್ ಹಾ ಓಕೆ.
ನಾನು ಆ ತರ ಬಂದವನು.
ಹ್ಮ್
ಫಸ್ಟ್ ನಾನು ಮೆರವಣಿಗೆ ಮಾಡ್ಬೇಕಂತಂದ್ರೆ ನಾನು ಪೆಟ್ರೋಲ್ ದುಡ್ದೆ ಮೆರವಣಿಗೆ ಮಾಡಿಸಿದ್ರು ಒಂದೇ ಜೊತೆ.
ಹ್ಮ್ ಹ್ಮ್
ನಾನು ಚಿಕ್ಕವನವಾಗ ಎಂಬತ್ತನೇ ಇಸ್ವಿಲ ಎಂಬತ್ತ ಮೂರರಲ್ಲಿ ಇರ್ಬೇಕು, ನನಗೆ ಮರ್ತೋಗ್ಬಿಟ್ಟಿದ್ದೀನಿ.
ಹ್ಮ್
ಎಂಬತ್ ಮೂರ್ ಇರ್ಬೇಕು ಮೋಸ್ಟ್ಲಿ. ಎಂಬತ್ ಮೂರರಲ್ಲಿ ಗ್ಯಾಸ್ ಲೈಟ್ ಹಿಡ್ದೆ ಮೆರವಣಿಗೆ ಮಾಡಿಸ್ದೆ. ಅವಾಗೆಲ್ಲ ಮಂಡ್ಯದವರು, ಮಳವಳ್ಳಿಯವರು, ನರಸೀಪುರ, ಕೊಳ್ಳೇಗಾಲ ಆ ಕಡೆ ಸೈಡೆಲ್ಲ ಮಾಡ್ತಿದ್ರು.
ಹ್ಮ್ ಹ್ಮ್
ಅವ್ರವ್ರ ಶಕ್ತಿಗೆ ಹಂಗ್ ಮಾಡ್ತಿದ್ರು. ಅದ್ರೆಲ್ಲ ಶಕ್ತಿ ಮೀರಿ ನಾನು ಕಾಲಕ್ರಮೇಣ ನನಗೂ ಏಜ್ ಆಯ್ತಾ ಆಯ್ತು ಮಿತಿ ಮೀರಿ ಮಾಡಿದೆ. ನಮ್ಗೆ ಇವಾಗ ಏಜ್ ಆಯ್ತಾ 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 ಏನ್ ಮಾಡ್ದ, ಸಾಕಪ್ಪ ಒಂದ್ ಜಾತ್ರೆ ಮಾಡ್ಕೊಳ್ಳೋದ ಸಾಕು ಅಂತ ಅಂದ್ಬಿಟ್ಟು ನನ್ನ ಕೈಯಲ್ಲಾದಷ್ಟು ಪ್ರತಿ ಒಂದ್ ಏನಪ್ಪ, ನನಗೇನ್ ಜಮೀನಿಲ್ಲ, ಪ್ರತಿ ಒಂದು ಹುಲ್ಲು ನೀರು ಪ್ರತಿ ಒಂದು ಎಲ್ಲ ಕೊಂಡೆ ನಾನು ಸಾಕೋದು ಆಯ್ತಾ.
ಹ್ಮ್ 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 ಕೊಂಡದೆ. ಹಾ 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 ಹಾ
ನಮ್ಗೆ ನಮ್ ಸ್ನೇಹಿತರು ಯಾರು ಅಂತಂತಂದ್ರೆ ನನಗೆ ಜಾಸ್ತಿ ಬೆಂಗಳೂರು ಕರ್ಕೊಂಡೋಗಿ ತೋರ್ಸಿದ್ರೆ ನಮ್ಮ ಬೆಂಗಳೂರು ಮಂಡ್ಯಲ್ಲಿ ರಮೇಶ್ ಅಣ್ಣ ಅಂತವ್ರೆ, ಅವರು ನನಗೆ ಕರ್ಕೊಂಡೋಗಿ ದೇವನಹಳ್ಳಿ ಪೈಲ್ವಾನ್ರ ಹತ್ರ ದೊಡ್ಡೆತ್ತು ಅಂತ ಓಪ್ರತ್ ಮಾಡಿಕೊಡುತ್ತೆ ರಮೇಶ್ ಅಣ್ಣ.
ಹ್ಮ್ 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 ಹ್ಮ್
ಮಂಡ್ಯದಲ್ಲಿ ಅವ್ರೆ ರಮೇಶ್ ಅಣ್ಣ ಅಂದ್ಬಿಟ್ಟು ಅವರು ನನಗೆ ದೊಡ್ಡ ಎತ್ತಿಟ್ಕೊಡೋದು. ನಾ ಇವತ್ತೆಲ್ಲ ನೆನ್ಸ್ಕೊತೀವಿ, ಕೆಲವ್ರು ನೆನ್ಸ್ಕೊಳ್ಳಲ್ಲ.
ಅಣ್ಣ ಅದು ನಿಮ್ ದೊಡ್ಡತನ, ನಿಮ್ ಗುರುಗಳು ಅಂತ ಹೇಳಿದ್ರಿ ಒಂದ್ ಪದ, ಅದು ದನಿನಲ್ಲಿ ಇವತ್ತು ಆ ಪದ ಯಾರು ಉಪಯೋಗಿಸಲ್ಲ, ನಾನೇ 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 ಅಂತಾರಣ.
ನಾವ್ ಏನೇ ಈಗ ನಾವ್ ಏನೇ ಮಾಡಿದ್ರು ಒಂದ್ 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 ಈ ಹಂತಕ್ಕೆ ಬರ್ಬೇಕು ಅಂದ್ರೆ ನಾವ್ ಏನೇ ಮಾಡಿದ್ರು ನಾವ್ ಹಿಂದಲ್ ನೆನ್ಸ್ಕೊಂಡ್ರೆ ಮಾತ್ರ ಅದು ಶಾಶ್ವತ ಆಗಿರೋದು.
ಅಣ್ಣ ಅಣ್ಣ
ನಾವ್ ಹಿಂದಲ್ ಬಿಟ್ಬಿಟ್ಟೆ ಏ ನನಗ್ ನಾನೇ ನನಗ್ ನಾನೇ ಅಂತಂತಂದ್ರೆ ಅದು ಶಾಶ್ವತ ಅಲ್ಲ, ಅದು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ.
ಹ್ಮ್
ಆಮೇಲೆ ಕೆಲವರು ಬಾಡಿಗೆ ಹಿಡ್ಕೊಂಡು ಜಾತ್ರೆ ಬಂತಂದ್ ಮಾಡ್ತಾರೆ, ಅದು ನಮಗ್ ಅದೆಲ್ಲ ಇಷ್ಟ ಇಲ್ಲ. ನನ್ನ ಜೀವನದಲ್ಲಿ ನಾನು ಮಾಡೂ ಇಲ್ಲ, ನಾ ಸಹಾಯ ತನಕ ಮಾಡಕ್ಕೂ ಇಲ್ಲ.
ಹ್ಮ್ ಹ್ಮ್
ಮಾಡೋದು
ಕಡೆ ಒಂದೇ ಜೊತೆ ಕಟ್ಕೊಂಡ್ ಮಾಡೋದಾಗ್ಲಿ ನನ್ ದನ ಅಂತಾನೆ ಇರ್ಬೇಕು, ನನ್ ದನಿನ್ ತಪ್ಪೆ ನಾನೇ ತಕ್ಕು
ಸೂಪರ್, ನಿಜ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಆಯ್ತಾ. ಚಪ್ರ ದೊಡ್ಡದಾಗ ಹಾಕ್ಸ್ಕೊಬಿಡೋದು, ನೀನು ತಗೊಂಡ್ ನೀನು ಏ ಇದೆಲ್ಲ ನಂದೇ ಅಂತನ್ನೋದು,
ಹ್ಮ್
ತೂಕದ ಮಾತಣ್ಣ ಇದು, ತುಂಬಾ ತೂಕದ ಮಾತು.
ಅದೆಲ್ಲ ಬೇಕಿರ್ಬಾರ್ದು. ನಮ್ ಸ್ವಂತ ನಮ್ ಕೈಯಲ್ಲಿ ಎಷ್ಟಾಯ್ತು ಅಷ್ಟು ಮಾಡ್ಬೇಕು.
ಹಾ
ಅದು ಬಿಟ್ಟು ಅದು ಇದು ನಮ್ಮ ದೇವನಹಳ್ಳಿಲಿ ಪೈಲ್ವಾನ್ರಿದ್ರು,
ಹ್ಮ್
ಹ್ಮ್ ಹೌದು.
ತೀರೋಬಿಟ್ರು ವೆಂಕಟರಾಮಪ್ಪ ಅಂತ, ಆಮೇಲೆ ಜನ್ನೂರಲ್ಲಿ ಕೃಷ್ಣಪ್ಪ ಅಂತಿದ್ರು, ಆಮೇಲೆ ನಾರಾಯಣ ಸೋಮಣ್ಣ, ಬಸ್ಸನ್ ಸೀನಪ್ಪ, ಆಮೇಲಿಂದ ಚಂದಾಪುರದಲ್ಲಿ ರಾಜಣ್ಣ ಅಂತ, ನಮ್ಮ ಕಗ್ಲಿಪುರದ ನಾಗರಾಜಣ್ಣ, ಸಜ್ಜಾಪುರದಲ್ಲಿ ತಿನ್ನಲ್ ಸೀನಣ್ಣ ಅವರು, ಸುಮಾರು ಜನ ಅಂತಾನೆ, ಅವರಿಷ್ಟು ಇಷ್ಟು ಅಷ್ಟು ಜನ ಅಂತಿಲ್ಲ, ಎಲ್ಲ ಒಟ್ಟಲ್ಲಿ ಮೈಸೂರು ಪ್ರಕಾಶ್ ಅಣ್ಣ.
ಹಾ ಹ್ಮ್
ನಾನು ಚಿಕ್ಕವನಾದ್ರೂ ನನ್ನ ಪ್ರಕಾಶ್ ಅಣ್ಣ ಅಂತಾನೆ ಕರಿತಿದ್ರು. ನಾವು ಅಷ್ಟೇ ನಮ್ಮ ತಂದೆ ವಯಸ್ಸವ್ರಿಗೆ ನಾವೇನ್ ಗೌರವ ಕೊಡ್ಬೇಕು ನಾವು ಕೊಟ್ಕೊಂಡು ನಾವು ಇವತ್ತು ತನಕನು ಹಂಗೆ ಇದೀವಿ. ಒಬ್ಬ ದೊಡ್ಡವನ್ಗಾಗ್ಲಿ ಚಿಕ್ಕವನ್ಗಾಗ್ಲಿ ನಾವು ಏಕವಚನದಲ್ಲಿ ಮಾತಾಡ್ಬಿಡೋದು, ಅದು ಅವ್ರಿಗೆ ನಾವು ಮಾತಾಡಿದಾಗ ಪ್ರೀತಿಯಿಂದ ಮಾತಾಡಿದಾಗ ಅವರು ನಮಗೆ ಪ್ರೀತಿಯಿಂದ ಮಾತಾಡ್ತಾರೆ. ನಾವು ಏ ಏನಿಲ್ಲ ಅಂತಂತಂದಾಗ ನಾವು ಅವ್ರ ಕೈಲಿ ಏನಿಲ್ಲ ಅಂತ ಅನ್ನಿಸ್ಕೊಳಕ್ ಹೋಗ್ಬಾರ್ದು. ಆ ಲೆವೆಲಲ್ಲಿ ಹೋದ್ರೆ ಒಂದು ಒಳ್ಳೆತನ. ಅದು ಬಿಟ್ಟು ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ, ಇದೆಲ್ಲ ನಾನು ಈ ವಿಚಾರದಲ್ಲಿ ಮಾತಾಡಕ್ ಬರೋಕಿಲ್ಲ, ನನ್ಗೆ ಅದು ಇಷ್ಟ ಇಲ್ಲ ನನಗೆ.
ಹ್ಮ್ ಹ್ಮ್
ನೋಣ ನೋಣ ಅಣ್ಣ.
ಆಯ್ತಲ್ವೇ? ಒಡೆಯರು ಅಂತ ಹೇಳ್ತಾರಲ್ವೇ, ಇದು ಇದು ಒಡೆಯ.
ಹೌದು
ಹಾ ಹೌದಣ್ಣ.
ಯಾವ್ದೊಳೆ ಬಸವಣ್ಣ ದೇವರು ಒಡೆಯ,
ಹೌದು.
ಹ್ಮ್
ನಾವಲ್ಲ ಹಳ್ಳಿ, ಅದಕ್ಕೆ ಹಳ್ಳಿಕಾರ್ ಒಡೆಯ ಆಗ ನಾವಲ್ಲ, ಅದು ಒಡೆಯ.
ಹ್ಮ್ ಹ್ಮ್ ಹ್ಮ್
ಅದಿದ್ರೆ ನಾವು, ನಮ್ಮಿಂದಲ್ಲ ಅದು, ಅದಿದ್ರೆ ನಾವು. ಕೆಲವ್ರಿಗೆ ಇವಾಗ್ಲೂ ಹೇಳ್ತೀನಿ ನಾನು, ಏನಂತ ಹೇಳ್ತೀನಿ ಗೊತ್ತಾ, ನೋಡಪ್ಪ ಬಸವಣ್ಣ ದೇವ್ರ ಜೊತೆ ಆಟ ಆಡಕ್ ಹೋಗ್ಬಿಡಿ, ನಾವು ಹಗ್ಗ ಕಟ್ಟಾಕ್ತಿವಿ ಅದನ್ನ, ಅದೇನಾರು ನಮ್ನ ಹಗ್ಗ ಕಟ್ಟಾಕಿದ್ರೆ ನಾವ್ ಬಿಚ್ಕೊಳಕ್ ಆಯ್ಕಿಲ್ಲ.
ಹುಲಿ ಬಾಯಿಗಾರ ಸಿಕ್ಬೋದಂತೆ, ದನಿನ್ ಬಾಯಿಗೆ
ಸರ್. ಹುಲಿ ಬಾಯಿಗೆ ಸಿಕ್ಕಾಕೋಬಹುದು,
ಅದನ್ನೇ ಹೇಳ್ತಾ ಇರೋದು, ನಾವು ಕಟ್ಟಾಕ್ತಿವಿ
ಸಿಗ್ಬಾರ್ದಂತೆ. ಹಾ
ದನಗಳ ಬಾಯಿಗೆ
ಅದನ್ನ,
ಹಾ
ಸಿಕ್ಕಾಕೊಂಡಾಗ
ಅದೇನಾರು ನಮ್ಮನ್ ಕಟ್ಟಾಕಿದ್ರೆ ನಾವ್ ಏನ್ ಮಾಡಿದ್ರು ಬಿಡ್ಸ್ಕೊಳಕ್
ಹಾ
ಬಿಡ್ಸ್ಕೊಳಕ್ ಆಗಲ್ಲ ಸರ್.
ಆಗಲ್ಲ.
ಹಾ ಹಾ ಹಾ
ಆ ತರ ನಮ್ ಭಾವನೆ
ಸತ್ಯ
ಹಾ
ಆಯ್ತಾ. ಯಾವ್ದೇ ಮನುಷ್ಯ ಆಗ್ಲಿ ನಿಧಾನಕ್ಕೆ ಹೋಗ್ಬೇಕು, ಒಂದೊಂದ್ ಹೆಜ್ಜೆ ನಿಧಾನಕ್ಕೆ ಹೋದ್ರೆ ಬಸವಣ್ಣ ದೇವರಲ್ಲಿ ಉಳಿಗಾಲ.
ಹ್ಮ್ ಹ್ಮ್
ಇಲ್ಲ ಅಂತಂತಂದ್ರೆ ಯಾವ್ದೇ ಕಾರಣಕ್ಕೂ ಇಲ್ಲ.
ಹ್ಮ್
ಏನೋ ದುಡ್ಡು ನಂಬೋದ್ಮೇಲೆ ಮಾಡ್ಬೋದು,
ಹ್ಮ್ ಹ್ಮ್
ಹ್ಮ್
ದುಡ್ಡು ನಂಬೋದ್ಮೇಲೆ ಏ ನಾನ್ ಮಾಡ್ತೀನಿ ಮಾಡ್ತೀನಿ ಅಂತ ಮಾಡ್ಬೋದು,
ಹ್ಮ್.
ಸರ್, ನಾವು ನಾಟಿ ದನಗಳನ್ನ ಏನಕ್ಕೆ ಉಳಿಸ್ಬೇಕು?
ಅದೆಲ್ಲ ಏನ್ ಸಾಕು ಸರ್.
ಏನಕ್ಕೆ ನಾವು ಉಳಿಸ್ಬೇಕು? ನಾಟಿ ದನ ಆಗಲಿ ಹೋರಿ ಆಗಲಿ
ಓರಿ ಆಗ್ಲಿ ಉಳಿಸ್ಬೇಕು ಅಂತಂದ್ರೆ ಅದು ಹಿಂದಿನ ಕಾಲದಿಂದನೂ ಬಂದಿರೋದಲ್ಲ ಸರ್,
ಬಂದಿರೋದು ಸರ್,
ಬಂದಿರೋದು. ಹ್ಮ್ ಹ್ಮ್
ಬಂದಿರೋದು ಅದ್ ಹಂಗೆ ಕಂಟಿನ್ಯೂ ಉಳ್ಕೊಂಡು ಹೋಗ್ಬೇಕು, ಅದು
ಉಳ್ಕೊಂಡೋಗ್ಬೇಕು
ಹ್ಮ್ ಇವಾಗಿನ ಯುವಕರಿಗೆ ಏನು ಹೇಳಕ್ ಬಯಸ್ತೀರಾ ಸರ್ ನೀವು?
ಉಳ್ಕೊಂಡು ಹೋಗ್ಬೇಕು ಸರ್. ನನ್ನ ಆಸೆ ಏನಂತಂದ್ರೆ ಹುಡುಗರುಗಳಿಗೆ ಇವಾಗ ಬೆಳೀತಾ ಇರೋರ್ಗೆ
ಮುಂದೆ
ಹ್ಮ್
ಮುಂದೆ ಬೆಳ್ಕೊಂಡು ಹೋಗ್ಲಿ, ನಿಧಾನಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್
ಆ ಥರ ಮಾಡ್ಬಿಟ್ಟು ಸ್ಕೂಟ್ರಲ್ಲಿ ನೂರ ನೂರ ಅರವತ್ತು ನೂರ ಎಪ್ಪತ್ತು ಕೊಟ್ಟಿರ್ತಾರೆ, ಎಕ್ಸ್ಲೇಟರ್ ಕೊಟ್ರೆ ಏನಾಯ್ತು ಹೇಳಿ, ಫುಲ್ ಎಲ್ಲರೂ ಹೋಗಿ ಆಕ್ಸಿಡೆಂಟ್ ಆಯ್ತು. ಹಂಗೆ ಇದುವೆ ನಿಧಾನಕ್ಕೆ ಹೋದ್ರೆ ಮಾತ್ರ ಬಸವಣ್ಣ ದೇವರಲ್ಲಿ
ಆಕ್ಸಿಡೆಂಟ್. ಹ್ಮ್
ಅದಕ್ಕೆ ಬೆಲೆ
ಬೆಲೆ. ಆಮೇಲೆ ಬಸವಣ್ಣ ದೇವರಲ್ಲಿ ನಾವು ಕಂಡಂಗೆ ನಾನು ಅಂತಂದವರು ಇವತ್ತು ತನಕ ಯಾರು
ಹ್ಮ್ ಹ್ಮ್
ಯಾರು ಇಲ್ಲ ಸರ್,
ಉಳ್ದಿಲ್ಲ.
ಹ್ಮ್
ನಾನು ಅಂತ ಮೆರೆದ ಬರೀತಾರಲ್ಲ, ಅವ್ರು ಯಾರು ಉಳ್ದಿಲ್ಲ. ಅವ್ರ ಮನೇಲಿ ಒಂದ್ ದನನೇ ಕಟ್ಟಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ.
ಯೋಗ್ಯತೆ ಇಲ್ಲ ಸರ್.
ಆ ತರ ಆಗೈತೆ ಪರಿಸ್ಥಿತಿ ನೋಡಿ.
ಸರ್ ಅವ್ರು ನಮ್ದವ್ರು, ಭೂಮಿ ತಾಯಿ ಬಸವಣ್ಣ ನಮ್ದವ್ರು ಯಾರು ಕೆಟ್ಟಿಲ್ಲ ಸರ್.
ಸರ್ ನಮ್ಮ ಸರ್ ಹ್ಮ್ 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 ಸರ್
ಅದರಿಂದ
ನೀವು ಮೊದಲನೇ ಮೊದಲನೇ ಜೊತೆ ಒಂದ್ ಜೊತೆ ಹೋರಿ ಕಟ್ಟಿದಾಗ ಏನ್ ಬೆಲೆಗೆ ತಂದಿದ್ರಣ್ಣ?
ಎರಡ್ ಸಾವಿರದ ಆರ್ನೂರು ರೂಪಾಯಿ.
ಎರಡ್ ಸಾವಿರದ ಆರ್ನೂರು ರೂಪಾಯಿ.
ಎರಡ್ ಸಾವಿರದ ಆರ್ನೂರು ರೂಪಾಯಿ ಒಂದ್ ಜೊತೆ, ನಾನೂರ ಇಪ್ಪತ್ತೈದು ರೂಪಾಯಿ ಒಂದ್ ಜೊತೆ.
ಎಷ್ಟನೇ ಇಸ್ವಿಯಲ್ಲಿ?
ಹಾ ಹಾ
ಎಂಬತ್ತು.
ಎಂಬತ್ತನೇ ಇಸ್ವಿಯಲ್ಲಿ. ಓಕೆ. ಹ್ಞೂ
ಅವತ್ತಿನ ದಿನ ಅಷ್ಟೇ ಇತ್ತು ಆ ಅದು ಆ ದುಡ್ಡಿಗೆ ಬೆಲೆ. ಆ ಸೊ ಅಲ್ಲಿ
ಎರಡ್ ಸಾವಿರದ ಆರ್ನೂರು ರೂಪಾಯಿ ತಗೋಬೇಕಾದ್ರೆ ನಾನು ಜಗಳ ನಮ್ಮ ಅಪ್ಪನ ಜೊತೆ.
ಹಾ
ನಾನು ಸ್ವಲ್ಪ ಗಲಾಟೆ ಗಿಲಾಟೆ ಅದು ಇದು ಅವ್ರ ಜೊತೆ ಸೇರ್ಕೊಂಡ್ ಮಾಡ್ತಿದ್ದೆ. ನೀನು ಅಲ್ಲಿಗೆ ಬರೀಕಿಲ್ಲ ಇಲ್ಲಿಗೆ ಬರೀಕಿಲ್ಲ ಅಂತ ನಮ್ಮ ಅಪ್ಪ ಬೈಯೋರು. ನನ್ಗೆ ಓರ್ಗಳು ತಂದು ಕೊಡು, ನಾ ಬತ್ತೀನಿ ಬತ್ತೀನಿ ಅಂತ ಜಗಳ ಕೈವೆ. ನಮ್ಮಪ್ಪ ಎರಡು ದಿವಸ ಬಿಟ್ಟೋಗಿ ಕೆ ಆರ್ ನಗರದ ಚಂದ್ಗಾಲ್ ಅಂತ ಐತೆ, ನನ್ಗೆ ಇನ್ನ ಗ್ಯಾಪ್ನ
ಹ್ಞೂ
ಪಕ್ಕ.
ಎರಡ್ ಸಾವಿರದ ಆರ್ನೂರು ರೂಪಾಯಿ ಕೊಟ್ಟು ಒಂದ್ ಜೊತೆ ಓರಿ ತಂತ. ನಮ್ ಕೆಲಸದವರು ಆ ವರ್ಷ ಸ್ವಲ್ಪ ಮಳೆ ಬರಗಾಲ ಹೊಡ್ಬಿಟ್ಟಿದ್ರು. ಸಂತೆಗೆ ಹೊಡಿತಾ ನಂಜನಗೂಡು ಸಂತೆಗೆ. ಅವನ ಜೊತೆ ನಮ್ಮಪ್ಪ ಇನ್ನೂರ ಇಪ್ಪತ್ತೈದು ರೂಪಾಯಿ ಕೊಟ್ಟು ಒಂದ್ ಜೊತೆ ಆ ಕರನೂ ತಗೊಂಡು ಎರಡು ಜೊತೆ.
ಅಣ್ಣ, ದನ ಸಾಕೋದ್ರಿಂದ ಮನೇಲಿ ಜವಾಬ್ದಾರಿ ಜಾಸ್ತಿ ಆಗತ್ತಾ, ಜವಾಬ್ದಾರಿ ಕಡಿಮೆ ಆಗತ್ತಣ್ಣ?
ನನ್ನ ಅನ್ಸಿಕೆಯಲ್ಲಿ ನನ್ಗೇನ್ ಜವಾಬ್ದಾರಿ ಇಲ್ಲ, ನನ್ಗೇನ್ ಆತರ ರಿಸ್ಕ್ ಅನ್ಸಕ್ಕಿಲ್ಲ.
ಹಾ ಹಾ ಹಾ
ನನ್ಗೆ ಎಷ್ಟೇ ಜೊತೆ ಇದ್ರು ಒಂದೊಂದೇ ಗಂಟೆ ಟೈಮ್ ಕೆಲಸ.
ಹ್ಮ್
ಬೆಳಿಗ್ಗೆ ಒಂದ್ ಗಂಟೆ ಟೈಮ್, ಮಧ್ಯಾಹ್ನ ಒಂದ್ ಗಂಟೆ ಟೈಮ್, ಸಾಯಂಕಾಲ ಒಂದ್ ಗಂಟೆ ಟೈಮ್.
ಹ್ಮ್
ಇನ್ ಕೆಲವರೆಲ್ಲ ಏನಂತಾರೆ ಗೊತ್ತಾ, ದನ ಕಟ್ಟಾಕ್ಬಿಟ್ರೆ ಅಲ್ಲೇ ಕಾಯ್ಕೊಂಡಿರ್ತಾರೆ.
ಹ್ಮ್ ದನ ಯಾವತ್ತೂ ಭಾರ ಅನ್ಸಿಲ್ಲ ನಿಮ್ಗೆ?
ಏನಿಲ್ಲ, ಅವ್ರಿಗೆ ಏನ್ ಟೈಮ್ ಇಲ್ಲ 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 ಇಲ್ಲ.
ಹ್ಮ್
ನನ್ಗೆ ಯಾವತ್ತು ನನ್ನ ಮನೆ ನಮ್ಮ ಮನೆ ಒಂದು ಸಿಕ್ಸ್ಟಿ ಫಾರ್ಟಿ ಸೈಟ್ ನಂದು, ಒಂದು ಹತ್ತಡಿ ಹತ್ತಡಿ ಮನೆ ಕಟ್ಟಿರೋದು. ಫುಲ್ ಉದ್ದಕ್ಕೂ ಕೊಟ್ಟಿಗೆ. ನನ್ನ ರೂಮಲ್ಲಿ ಎದ್ರೆ ನಾನು ತುಂಬಾ ಕೊಟ್ಟಿಗೆ ತುಂಬಾ ದನನೇ ಇರ್ಬೇಕು ನನಗೆ, ಆ ತರ ನಾನು. ಈಗ ಜಯರಾಮಣ್ಣ, ಚುಟ್ನಳ್ಳಿ ಜಯರಾಮಣ್ಣವ್ರು, ಅವರು ನಮ್ ಬಹಳ ಆತ್ಮೀಯ ಸ್ನೇಹಿತರು.
ಹ್ಮ್
ಅವ್ರು ಏನ್ ಮಾಡ್ತಾರೆ, ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳ್ತಾರೆ, ಕೆಲಸ ಮಾಡ್ತಾರೆ, ಏನ್ ಮಾಡ್ಬೇಕು ಮಾಡ್ಬಿಡ್ತಾರೆ.
ಹೌದು. ಹ್ಮ್ ಹ್ಮ್ ಹೌದೌದು.
ಅವ್ರ ವ್ಯವಹಾರಕ್ಕೆ ಅವ್ರು ಹೋಗ್ತಾರೆ. ಏನ್ ದನನೇ ಕಾಯ್ಕೊಂಡು ಏನ್ ಕೂತಿರಕ್ಕಿಲ್ಲ ಆ ತರ. ಕೆಲವ್ರು ಏನ್ ಮಾಡ್ತಾರೆ, ಅಯ್ಯೋ ಆ ದನ ಕಟ್ಕೊಂಡ್ಬಿಟ್ರೆ ಎಲ್ಲೂ ಹೋಗಿ ಕಾಯ್ಕಿಲ್ಲಪ್ಪ ಬರಕ್ ಏನಕ್ಕಾಗಲ್ಲ, ಮಾಡೋದೆಲ್ಲ ಮಾಡ್ಬಿಟ್ಟು ನೀಟಾಗಿ ಮಾಡ್ಬಿಟ್ಟು ಏನಕ್ಕೆ ಬರಕ್ಕಾಗಲ್ಲ. ಆ ಟೈಮ್ಗೆ ಅವ್ರಿಗೆ ಏನ್ ಮಾಡ್ಬೇಕು ಮಾಡ್ಬೇಕು.
ಶಿಸ್ತು ಕಲ್ಸ್ಕೊಡುತ್ತೆ ದನ ಇದ್ರೆ ಮನೇಲಿ ಒಂದ್ ಶಿಸ್ತು ಮನ್ಸಂಗೆ.
ಹ್ಮ್
ಆಮೇಲೆ ನಾವೆಲ್ಲೇ ಹೋಗಿದ್ರು ಬರ್ಬೇಕು ಸರ್.
ಹ್ಮ್ ಹ್ಮ್
ನಮ್ಮ ಮಕ್ಳು ನೋಡಲ್ಲ, ಮಕ್ಳು ಏನಾರು ಮಾಡ್ಕೊಳ್ಳಿ, ಮಕ್ಳು ಹುಷಾರಿಲ್ದ್ರು ನೋಡಲ್ಲ, ನಾವು
ಹ್ಮ್ ಹ್ಮ್
ಈಗ
ದನನೇ ನೋಡೋದು ಬಂದು ಫಸ್ಟ್.
ಹ್ಮ್
ನಾವು ಎಂಬತ್ತನೇ ಇಸ್ವಿಲ್ ಜಮೀನು ಓದುತ್ತೇವೆ ನಾನು ಇವತ್ತು ತನಕನೂ ಓರಿ ಕಟ್ತಾನೆ ಇದ್ದೀನಿ.
ಹ್ಮ್
ಪ್ರತಿ ಒಂದು ನಾನು ಕೊಂಡಾಕೆ ಮಾಡ್ತಾ ಇರೋದು. ಕೆಲವರೆಲ್ಲ ಹೇಳ್ಬೋದು ಏನು ಅಂತ, ನನ್ಗೆ ಲಾಸ ಅದೇ ಅದು ಇದೆಲ್ಲ ಗೊತ್ತಿಲ್ಲ. ಬಸವಣ್ಣದವ್ರು ನನ್ ಕೊಟ್ಟವನೆ, ನನ್ನ ಸಂಪಾದನೆ ಮಾಡಿದೀನಿ ಬಸವಣ್ಣದಲ್ಲಿ, ಬಸವಣ್ಣದಲ್ಲಿ ಕಳೆದು ಕಂಡಿದ್ದೀನಿ, ಕಳೆದು ಇದ್ದೀನಿ, ಎರಡಕ್ಕೂ ಖುಷಿ ಪಟ್ಟಿದ್ದೀನಿ ನಾನು.
ಅದು ಕಳೆದು ಹೋಗಿದ್ದೀನಿ. ಹಾ
ಹ್ಞೂ
ಕಳೆದದಕ್ಕೂ ಖುಷಿ ಪಟ್ಟಿದ್ದೀನಿ, ಸಂಪಾದನೆ ಮಾಡೋದಕ್ಕೂ.
ಅಲ್ಲ ಅಣ್ಣ, ಭೂಮಿ ಮೇಲೆ ಹುಟ್ಟಿರೋದು ಇವಾಗ ಉಳ್ದಿರೋದು ಒಂದೇ ದೇವರು ಬಸವ ಬಸಪ್ಪ ಅಂತ.
ಆ ನಾ ನಿಜವಾದ
ಅದನ್ನ ನಾವು ನಂಬಿದೀವಿ, ನೀವು ನಂಬಿದ್ದೀರಾ.
ಇರಂಬತ್ ಕೋಟಿಗೂ
ನಿಜವಾದ ದೇವ್ರು
ಹಾ
ಸರ್ ಎಲ್ಲೂ ದೇವ್ರು ನೋಡಬೇಕಾಗಿಲ್ಲ. ಇವಾಗ ಕೈಲಿ ನೀವು ಬಿಟ್ರೆ ಆ ಕೂದ್ಲು ನಮ್ಗೆ ಗಂಟ್ಕೊಂಡ್ರೆ ಅವೇ ನಮ್ಗೆ ಸರ್ ಅನ್ನ ಕೊಡೋದು.
ಹ್ಮ್
ನಮ್ಮ ದೇವ್ರುಗಳು
ನಿಜವಾದ ದೇವ್ರು ಅಂತಂತಂದ್ರೆ ಅದೇ ಸರ್.
ಹ್ಮ್ ಹ್ಮ್
ತಂದೆ ತಾಯಿ ನಮ್ಮ ಬಸವಣ್ಣ ಸರ್.
ಹ್ಮ್
ಹ್ಞೂ ಸರ್, ನಮ್ಮ ಸರ್ಕಾರಗಳು ಪ್ರೋತ್ಸಾಹ ಕೊಡ್ತಾ ಇದೆಯಾ ನಾಟಿ ದನಗಳು ಸಾಕಕ್ಕೆ?
ಇವು ನಂಬಿರೋದು ಅಷ್ಟೇ ಸರ್. ಕೊಡ್ತಾ ಇದ್ದೀವಿ ಸರ್,
ಯಾರು ಕೊಡಲ್ಲ
ಹಾಂ,
ಕೊಡಲ್ಲ ಸರ್,
ಸಾರ, ಯಾರು.
ಯಾಕೆ ಸರ್, ಏನು ಕಾರಣ?
ಮಾಡಕ್ಕಿಲ್ಲ ಇವಾಗ.
ಕಾರಣ ಏನಂತಂದ್ರೆ ಅವ್ರವ್ರ ಅವ್ರವ್ರ ಸ್ವಂತಕ್ಕೆ ಬೇಳೆಕಾಳು ಬೇಯಿಸ್ಕೊತಾರೆ ಸರ್ ಅಷ್ಟೇ.
ಎಲ್ಲ ಇಲ್ಲ ದೇಶಗಳ ಬಂದು
ಹ್ಞೂ
ಹಾಲ್ ಕರಿಯೋದು ಹಾಲ್ ಕರಿಯೋದು ಹಾಲ್ ಕರಿಯೋದು ಈ ಐರ.
ಈಗ ಆ ಸರ್ಕಾರದಿಂದ ಒಂದ್ ಏನೋ ಒಂದು ಅನುದಾನ ಬಿಡುಗಡೆ ಆಯ್ತು ಅಂತಂತಾನೆ, ರೈತರಿಗೆ ತಲುಪೋದ್ಕೆ ಒಂದ್ ಹತ್ತು ಸಾವಿರ ಕೊಟ್ರೆ ರೈತರಿಗೆ ತಲುಪೋದ್ಕೆ ಅದು ಒಂದ್ ಸಾವಿರ ಸಿಗ್ತದೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆ ತರ ಪರಿಸ್ಥಿತಿ ಆಗಿ ಕೂತೈತೆ. ಏನ್ ಮಾಡೋದು ಹೇಳಿ?
ಹ್ಞೂ ಏನು ಮನವಿ ಮಾಡ್ತೀರಾ ಸರ್ ಸರ್ಕಾರಗಳಿಗೆ?
ಸರ್ಕಾರಕ್ಕೆ ಏನ್ ಮನವಿ ಮಾಡೋದು ಸರ್, ಆಯ್ತು ಅಂತ ಆಶ್ವಾಸನೆ. ರಾಜಕೀಯದವ್ರು ನಂಬಲ್ಲ ನಾನು.
ಹೌದು.
ಆಶ್ವಾಸನೆ ಕೊಡ್ತಾರೆ, ಬೆನ್ ತರ್ತಾರೆ, ನಿನ್ಗೆ ಯಾಕೆ ಹೋಗಪ್ಪ ನಾನು ಇದೀನಿ ಅಂತಂತಾರೆ.
ಹ್ಞೂ ಹ್ಞೂ ಜಾತ್ರೆಗಳಿಗೆ ಸೌಕರ್ಯ ಕೊಡ್ತಾ ಇದ್ದಾರೆ ಸರ್ಕಾರದವರು?
ಯಾಕೆ ಅಂದ್ರೆ
ಏನು ಅಷ್ಟೊಂದು ಕೊಡ್ಬೋದು ಸರ್, ಅಷ್ಟೊಂದು ನಮಗಂತೂ ಗೊತ್ತಿಲ್ಲ.
ಎಲ್ಲ ಎಲ್ಲ ಜಾತ್ರೆಗಳಿಗೂ ಕೆಲವು ಕಡೆ ಸಿಗ್ತಾ ಇಲ್ಲ ಅಂತಾರೆ, ಅನುದಾನಗಳು
ಎಲ್ಲಿ ಇಲ್ಲ ಇಲ್ಲ ಇಲ್ಲ
ಸರ್, ಎಲ್ಲೂ ಇಲ್ಲ ಸರ್,
ಕೊಡ್ತಾ ಇಲ್ಲ ಅಂತ.
ಇಲ್ಲ ಇಲ್ಲ ಇಲ್ಲ.
ಇದೊಂದು ಜಾತ್ರೆ ಮಾಡ್ತಾ ಇದ್ದಾರೆ ಸರ್,
ಈಗ ನಮ್ ಕರ್ನಾಟಕ ನಾವು ಕಂಡಂಗೆ ಇದೊಂದ್ ಜಾತ್ರೆನೇ
ಹ್ಞೂ
ಇದೊಂದೇ ಜಾತ್ರೆ
ಹ್ಞೂ
ಹೆಸರುವಾಸಿಯಾಗಿ ಉಳ್ಕೊ ಬರ್ತಾರದಂದ್ರೆ ಇದೊಂದ್ ಜಾತ್ರೆ
ಹ್ಞೂ ಹ್ಞೂ ಹ್ಞೂ
ಸರ್. ನಮ್
ಹಾ, ಇವಾಗ ಒಂದು ಟ್ರೆಂಡ್ ಹುಟ್ಟಾಕಿದ್ರೆ ತಿರ್ಗಾ ಕಮ್ ಬ್ಯಾಕ್ ಮಾಡಿದ್ರ, ಒಂದು ಟ್ರೆಂಡ್ ಸೆಟ್ ಮಾಡಿದ್ರ, ತಿರ್ಗಾ ಹೊಸ ತರ ಒಂದು ಇದು ಮಾಡಿದ್ರ, ಮುಂದಿನ ವರ್ಷ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು?
ನೋಡ.
ಇವಾಗ ನಿಮ್ಮನ್ನ ನೋಡ್ಕೊಂಡು ಎಲ್ಲಾರು ಇನ್ಕ್ಲೂಡಿಂಗ್ ನಾನು ಎಲ್ಲಾರು ಕಾಪಿ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ ಇದೇ ತರ ನೆಕ್ಸ್ಟ್.
ಅಲ್ಲ ಮಾಡ್ಲಿ ಅಂತ ಇವ್ರು ಮಾಡ್ಲಿ ಅಂತ ಮಾಡವ್ರೆ ಸರ್.
ಯಾಕಂದ್ರೆ ಇಂದ್ರೇಶ್ ಅಣ್ಣ ಆಗ್ಲಿ ನಾನಾಗ್ಲಿ ಹಿಂಗೆ ಮಾತಾಡ್ಕೊಂಡೋದು, ಅಣ್ಣ ಮುಂದಿನ ವರ್ಷ ನಾನು ಇದೇ ತರ ಮಾಡ್ಬೇಕು ಅಂತ.
ಹಾ,
ಒಂದು ಹೊಸ ಟ್ರೆಂಡ್ ಹುಟ್ಟಾಕಿದ್ರೆ ನೆಕ್ಸ್ಟ್ ಇನ್ ಯಾವ ತರ ಹುಟ್ಟಾಕ್ತಾರೆ ಟ್ರೆಂಡ್, ಅದು ಯಾವ ತರ ಸರ್ಪ್ರೈಸ್ ಇರುತ್ತೆ?
ಅಂದ್ರೆ ನಾನೇನಪ್ಪ ಅಂತಂದ್ರೆ ಇವು ನಾನು ಹೇಳ ಅವಾಗ್ಲೇ ಹೇಳಿದ್ನಲ್ಲ ನಂದೀಪ್, ನಾನು ಈ ವರ್ಷ ಎತ್ತ ಅಂದದ್ನ ಬರೋ ವರ್ಷಕ್ಕೆ ಮಡಿಕೊಳ್ಳಲ್ಲ, ನಾನು ಕೊಟ್ಬಿಡ್ತೀನಿ, ಆಯ್ತಲ್ವಾ?
ಹಾ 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 ಹಾ
ಅದೇ ತರ ನಾನು ಈ ಸತಿ ಮಾಡೋದನ್ನ ನೆಕ್ಸ್ಟ್ ಸತಿ ಮಾಡಲ್ಲ, ನೋಡಲ್ಲ ಅವತ್ತಿನ
ಬದಲಾಯಿಸ್ತಾರೆ.
ಸೂಪರ್
ಟೈಮ್ಗೆ ಏನ್ ಬರ್ತದೆ ಆ ತರ
ಹ್ಞೂ
ಸೂಪರ್ ಅಣ್ಣ, ಒಳ್ಳೇದಾಗಲಿ.
ಆ ತರ ಮಾಡೋದನ್ನೇ ಮಾಡಿದ್ರೆ ಏನು ಇದು ಸಿಗಲ್ಲ.
ಗುಡ್ ಲಕ್ ಅಣ್ಣ.
ಹ್ಞೂ ಧನ್ಯವಾದ sir, thank you thank you okay.
thank you thank you ಅಣ್ಣ. ಅವ್ರು.